ಭಾರತೀಯ ಜನತಾ ಪಾರ್ಟಿ ಎಸ್ ಟಿ ಮೋರ್ಚಾ ಅಧ್ಯಕ್ಷ ಚಿದಾನಂದ ಗೌಡರು ಹುಟ್ಟು ಹಬ್ಬದ ಅಂಗವಾಗಿ ಇಂದು ಚಿಕ್ಕನಹಳ್ಳಿಯ ಸರ್ಕಾರಿ ಶಿಕ್ಷಕರ ತರಬೇತಿ ಸಂಸ್ಥೆಯಲ್ಲಿ ನೇತ್ರದ ತಪಾಸಣಾ ಶಿಬಿರ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ ಉಚಿತವಾಗಿ ಹಮ್ಮಿಕೊಳ್ಳಲಾಗಿತ್ತು. ಆ ಶಿಬಿರ ತುಂಬ ಯಶಸ್ವಿಯಾಗಿ ನಡೆದಿದೆ. ಈ ಶಿಬಿರದಲ್ಲಿ ಒಂದು ಸುಮಾರು ಹದಿನೆಂಟು ಜನ ಆಯ್ಕೆಯಾಗಿದ್ದಾರೆ. ಇವರು ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ತಾ, ಆ, ಸನ್ಮಾನ್ಯ ಜನಪ್ರಿಯ ಶಾಸಕರಾದ ಚಿದಾನಂದ ಗೌಡರು ಆ, ತಮ್ಮ ಹುಟ್ಟುಹಬ್ಬವನ್ನು ಆ, ಪ್ರತಿ ವರ್ಷನೂ ಸಹ ಸರ್ಕಾರಿ ಶಾಲೆಗಳ ಮುಖಾಂತರ, ಸರ್ಕಾರಿ ಶಾಲೆಗಳನ್ನು ಉದ್ಘಾಟನೆ ಮಾಡುವ ಮುಖಾಂತರ ಆಚರಿಸ್ಕೊಳ್ತಾ ಇದ್ರು. ಈ ಪ್ರ- ಈ ವರ್ಷವೂ ಸಹ ಸರ್ಕಾರಿ ಶಾಲೆ ಉದ್ಘಾಟನೆ ಮುಖಾಂತರನು ಆ, ಹಾಗೂ ದ- ನೇತ್ರ ಚಿಕಿತ್ಸಾ ಶಿಬಿರದ ಮುಖಾಂತರವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಇದು ನಮ್ಮ ನಿಮ್ಮೆಲ್ಲರಿಗೂ ತುಂಬ ತುಂಬ ಸಂತಸದ ವಿಷಯವಾಗಿದೆ. ಮುಂದಿನ ಶಿರಾ ಕ್ಷೇತ್ರದ ಎಂ ಎಲ್ ಎ ಅವರಾಗಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ.
ತುಮಕೂರು ಜಿಲ್ಲೆ ಸಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿಯಲ್ಲಿ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಶಿಕ್ಷಕರ ತರಬೇತಿ ಕೇಂದ್ರದ ಆವರಣದಲ್ಲಿ ಇವತ್ತು ನಮ್ಮ ಚಿದಾನಂದ ಎಂ ಗೌಡರವರ ಹುಟ್ಟುಹಬ್ಬದ ದಿನವನ್ನು ಒಂದು ಅವರು ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕಾಗಿ ಸರ್ಕಾರಿ ಶಾಲೆ ಹುಟ್ಟುಹಬ್ಬಕ್ಕೆ ಪ್ರತಿ ಹುಟ್ಟುಹಬ್ಬಕ್ಕೆ ಒಂದು ಸರ್ಕಾರಿ ಶಾಲೆಯನ್ನು ಉದ್ಘಾಟನೆ ಮಾಡೋದ್ರ ಮುಖಾಂತರ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾರೆ. ಭಾರಿ ವಿಶಿಷ್ಟ. ಕೆಲವರೆಲ್ಲ ಸುಮ್ಮನೆ ಕೇಕ್ ಕಟ್ ಮಾಡೋದು, ಯಾರೋ ಪಾರ್ಟಿ ಮಾಡೋದೆಲ್ಲ ಹುಟ್ಟುಹಬ್ಬ ಮಾಡ್ಕೊತಾರೆ. ಆದರೆ ನಮ್ಮ ಚಿದಾನಂದ ಗೌಡರು, ನಾನೊಬ್ಬ ಪ್ರತಿಭಾವಂತ ವಿದ್ಯಾರ್ಥಿ, ನಾನೊಂದು ಸರ್ಕಾರಿ ಶಾಲೆಯಲ್ಲಿ ಓದಿದ್ದೀನಿ. ನಂತರ ಸಾವಿರಾರು ಜನ, ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ಯಾರ ದುಡ್ಡಿರೋರು ಮಾತ್ರ ಖಾಸಗಿ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಸರ್ಕಾರಿ ಶಾಲೆಗಳು ಸಬಲೀಕರಣ ಆದರೆ ಮಾತ್ರ ನಮ್ಮ ತಾಲೂಕಾಗಲಿ, ಜಿಲ್ಲೆ ಆಗಲಿ, ರಾಜ್ಯ ಆಗಲಿ ಉದ್ಧಾರ ಆಗಕ್ಕೆ ಸಾಧ್ಯ ಅಂತೇಳಿ ಇವತ್ತು ಅವರೊಂದು ಖಾಸಗಿ ವ- ರಾಜ್ಯದಲ್ಲೇ ಒಂದು ಹೆಸರಾಂತ ಕಾಲೇಜ್ ಇಟ್ಕೊಂಡಿದ್ರು ಸಹ ಇವತ್ತು ಸರ್ಕಾರಿ ಶಾಲೆಗಳಿಗೆ ಒತ್ತನ್ನು ಕೊಟ್ಟು ಸರ್ಕಾರಿ ಶ- ಶಾಲೆಗಳಿಗೆ ಮೂಲಭೂತ ಸೌಕರ್ಯವನ್ನು ಕೊಟ್ಟಿದ್ದಾರೆ. ತಮಗೆಲ್ಲ ಗೊತ್ತಿದೆ, ಈ ನಮ್ಮ ಈ ಪೇಪರಲ್ಲಿ ಏನು ಕಾಣ್ತಾ ಇದೆ, ಇವು ಆರು ವರ್ಷದಲ್ಲಿ ಆರು ಸರ್ಕಾರಿ ಶಾಲೆಗಳನ್ನ ಸುಮಾರು ಐದೈದು ಕೋಟಿ ವೆಚ್ಚದಲ್ಲಿ ಸರ್ಕಾರಿ ಶಾಲೆಗಳನ್ನ ಕಟ್ಟಿದ್ದಾರೆ. ಅವ್ರ ಉದ್ದೇಶ ಇಷ್ಟೇ, ನಮ್ಮ ಸಿರಾ ತಾಲೂಕು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಗಬೇಕು. ಯಾವುದ್ರಲ್ಲಿ ಬೆಳಗಬೇಕಂದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ ಅಂತೇಳಿ ಇವತ್ತು ನಮ್ಮ ತಾಲೂಕಿನ ಇನ್ನೂರೈವತ್ತು ಹಳ್ಳಿಗೂ ಒಂದು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು, ಅದರ ಜೊತೆಗೆ ಸೂರ್ಯಬಿಂಬ ಅಂತೇಳಿ ಒಂದು ಐಮಾಸ್ ದೀಪದ ಉದ್ಘಾಟನೆಯನ್ನು ಸಹ ಇನ್ನೂರೈವತ್ತು ಹಳ್ಳಿನಲ್ಲೂ ನಾನು ಮಾಡಬೇಕು. ಅದು ದೇವಸ್ಥಾನದ ಆವರಣದಲ್ಲಿ ನಮ್ಮ ಸಂಪ್ರದಾಯ ಉಳಿಬೇಕು, ನಮ್ಮ ನಾಗರಿಕತೆ ಉಳಿಬೇಕು, ನಮ್ಮ ಸಂಸ್ಕಾರ ಉಳಿಬೇಕು. ಮತ್ತು ಇವತ್ತು ಏನೋ ಈ ನಮ್ಮ ಮೊಬೈಲು, ಟಿ ವಿ ಹಾವಳಿನಲ್ಲಿ ನಮ್ಮ ಸಂಸ್ಕಾರ ಹಾಳಾಗ್ತಾ ಇದೆ, ಅದೆಲ್ಲ ಬದಲಾವಣೆ ಆಗಬೇಕು. ನಾವು ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದೇ ಆದರೆ ಅವರು ಎಲ್ಲ ಹೋಗಿ ನಮ್ಮ ರಾಜ್ಯದಲ್ಲೆಲ್ಲ, ನಮ್ಮ ದೇಶದಲ್ಲೆಲ್ಲ, ಯಾವುದೋ ದೇಶದಲ್ಲಿ, ಅಮೇರಿಕಾದಲ್ಲೋ ಇಂಗ್ಲೆಂಡಲ್ಲೋ ಹೋಗಿ ಬದುಕ್ಬೋದು ಅಂತ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಎಲ್ಲ ಶಾಲೆಗಳನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಲಕ್ಷ್ಮೀಕಾಂತ್ ಗೌಡರು, ನಮ್ಮ ಎಸ್ ಟಿ ಮೋರ್ಚಾ ಅಧ್ಯಕ್ಷರಾದ ತೇಜೇಶ್ವರ್ ಅವರು, ಮತ್ತು ನಮ್ಮ ರಾಜ್ಕುಮಾರ್ ಡಾಕ್ಟ್ರು, ನಮ್ಮ ಮುನ್ರಾಜ್ ಸರು, ನಮ್ಮ ಗಂಗಾಧರ್ ಸರು, ನಮ್ಮ ಬರಗೂರು ಶಿವಕುಮಾರಣ್ಣ, ನಮ್ಮ ಬಿ ಜೆ ಪಿಯ ರಾಜ್ಯ ಹಿರಿಯ ಮುಖಂಡರು, ನಮ್ಮ ಪುಷ್ಪವತಿ ಮೇಡಮ್ ಅವರು ಶಿಕ್ಷಕರ ಕ್ಷೇತ್ರದ ಪ್ರಿನ್ಸಿಪಲ್ಗಳು, ನಮ್ಮ ಕಾವೇರಮ್ಮನವರು, ಮತ್ತು ನಮ್ಮ ಪುಷ್ಪ ಮೇಡಮ್ ಅವರು, ಮತ್ತು ಎಲ್ಲ ಇಲ್ಲಿ ನಮ್ಮ ರಂಗನಾಥಣ್ಣರು ಮತ್ತು ಎಲ್ಲ ನಮ್ಮ ಎಲ್ಲ ಟೀಮು ಮತ್ತು ನಮ್ಮ ಈ ಸಿಬ್ಬಂದಿವರೆಗೆ ಏನೈತೆ, ನಮ್ಮ ರೋಟ್ರಿಯವರು ಮತ್ತು ನಮ್ಮ ಕಣ್ಣು ತಪಾಸಣೆ ಯುವರಾಜ್ ಅವರು, ಅವರೆಲ್ಲ ಸಿಬ್ಬಂದಿಯವರು ಇವತ್ತೇನು ತಪಾಸಣೆ ಮಾಡಕ್ಕೆ ಬಂದಿದ್ದಾರೆ, ಅವರಿಗೆಲ್ಲರೂ ದೇವರು ಆರೋಗ್ಯ ಭಾಗ್ಯವನ್ನು ಕೊಡಲಿ. ಇವತ್ತೇನು ತಾವೆಲ್ಲ ಶಿಬಿರಾರ್ಥಿಗಳು ಬಂದಿದ್ದೀರಾ, ನಿಮಗೆ ಒಳ್ಳೇದಾಗಲಿ. ಯಾಕಂದರೆ ಇವತ್ತು ಯಾರಿಗೆ ಅವಶ್ಯಕತೆ ಐತೆ, ಕಣ್ಣಿನ ಕೊರತೆ ಐತೆ, ಅವ್ರಿಗೆಲ್ಲ ಲೀಸ್ಟನ್ನು ಮಾಡ್ತಾರೆ. ಅವರು ನಿಮಗೆಲ್ಲ ಹೇಳ್ತಾರೆ ಮಾಹಿತಿನ, ಜೊತೆಗೆ ಯಾರು ಹೋಗ್ಬೇಕು, ಏನೇನೋ ರೆಕಾರ್ಡ್ ತಗೋಬೇಕು ಅನ್ನೋದನ್ನು ಅವರೆಲ್ಲ ಕೂಲಂಕುಷವಾಗೆಲ್ಲ ಹೇಳ್ತಾರೆ. ಇದು ನಿರಂತರವಾಗಿ ನಮ್ಮ ಚಿದಾನಂದ ಗೌಡರು ಹುಟ್ಟುಹಬ್ಬದಲ್ಲಿ ಇನ್ನು ಮುಂದೆ ನಡೀತಾ ಇರುತ್ತೆ. ಈಗ ನಮ್ಮ ಎಲ್ಲರ ಉದ್ದೇಶ ಅಷ್ಟೇ, ಲಕ್ಷ್ಮೀಕಾಂತ್ ಗೌಡರು ಆಗ್ಬೋದು, ನಮ್ದಾಗ್ಬೋದು, ಬರಗೂರು ಶಿವಕುಮಾರಣ್ಣರು, ಎಲ್ಲರ ತೇಜೇಶ್ವರ ಉದ್ದೇಶ ಅಷ್ಟೇ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರಿಗೆ ನಾವು ಒಳ್ಳೇದು ಮಾಡಬೇಕು. ಯಾಕಂದರೆ ನಮ್ಮ ಧರ್ಮ ಹೇಳೋದಷ್ಟೇ. ನಾವೆಲ್ಲರೂ ಇವತ್ತು ಏನು ಹೇಳ್ತಿದ್ದೀವಿ ಅಂದರೆ, ಈಗ ಒಂದು ಹಸು ಇರುತ್ತೆ, ಹಸು ನಮಗೋಸ್ಕರ ಹಾಲು ಕೊಡುತ್ತೆ, ಹಸು ಹಾಲು ಕುಡಿಯಲ್ಲ, ನಮಗೋಸ್ಕರ ಹಾಲು ಕೊಡುತ್ತೆ, ಮಾನವನಿಗೋಸ್ಕರ. ಅಂದರೆ ಅದು ಏನು ಸಹಾಯ ಕೇಳಲ್ಲ ನಮ್ಮಿಂದ. ಹುಲ್ಲು ಕೇಳುತ್ತೆ, ನೀರು ಕೇಳುತ್ತೆ, ಅಷ್ಟು ಬಿಟ್ಟರೆ ನಮ್ಗೆ ಆ ಹಾಲನ್ನು ಕೊಡುತ್ತೆ, ನಾವು ಹಾಲು ಕುಡಿಯಲ್ಲ. ಒಂದು ಮರನೂ ಅಷ್ಟೇ, ಆ ಮರ ನೆರಳನ್ನು ನಾವು ಉಪಯೋಗಿಸ್ಕೊಂತೀವಿ ಬಿಟ್ಟರೆ ಮರಕ್ಕೆ ಏನು ಅದರಿಂದ ಏನು ಆದಾಯ ಇಲ್ಲ, ನಮ್ಗೆ ಆದಾಯ ಇದೆ. ಅದ್ರ ಜೊತೆಗೆ ಪರಿಸರವನ್ನು ಉಳಿಸುತ್ತೆ, ನಮಗೆಲ್ಲ ಆಮ್ಲಜನಕವನ್ನು ಕೊಡುತ್ತೆ. ಅದೇ ಥರ ನಮ್ಮ ಚಿದಾನಂದ ಗೌಡರು ನಮ್ಮ ಸಿರಾ ತಾಲೂಕಿನ ಜನ ಇವತ್ತು ಅಡಿಕೆ ತೋಟ ಇರ್ಬೋದು, ನಾಳೆ ಒಣಗೋಗ್ಬೋದು, ಇವತ್ತು ಜಮೀನು ಇರ್ಬೋದು, ನಾಳೆ ಕೆಲಸ ಮಾಡೋಕ್ಕಾಗ್ದಲೇ ಇರ್ಬೋದು. ಅವ್ರಿಗೆ ಒಳ್ಳೆಯ ಬಡವರು, ಒಬ್ಬ ಬಡವ ವಿದ್ಯಾವಂತ ಆದರೆ ಅವನು ಶ್ರೀಮಂತ ಆಗ್ತಾನೆ. ಅವ್ರು ಹೇಳೋದಿಷ್ಟೇ, ಒಬ್ಬ ಬಡವ ಶ್ರೀಮಂತ ಆಗ್ಬೇಕು ಅಂದರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ. ನಾವು ಹುಟ್ಟಬೇಕಾದ್ರೆ ನಾವೆಲ್ಲರೂ ಬಡವರಾಗಿ ಹುಟ್ತೀವಿ. ಆಮೇಲೆ ಯಾರನ್ನು ಜಾತಿ ಹೆಸರು ಹಾಕೊಂಡು ಯಾರು ಹುಟ್ಟಲ್ಲ, ಹುಟ್ಟಬೇಕಾದ್ರೆ ಇಂಥ ಜಾತಿನಲ್ಲಿ ಹುಟ್ಟಬೇಕು ಅಂತ. ಅವ್ರ ಉದ್ದೇಶ ಇಷ್ಟೇ, ಸಾಯ್ಬೇಕಾದ್ರೆ ನಾವು ಬಡವರಾಗಿ ಸಾಯ್ಬಾರ್ದು, ಹುಟ್ಬೇಕಾದ್ರೆ ಸಾಯ ಬಡವರಾಗಿರೋಣ, ಸಾಯ್ಬೇಕಾದ್ರೆ ಬಡವರಾಗಿ ಸಾಯ್ಬಾರ್ದು. ಅಂದ್ರೆ ಪ್ರಯತ್ನದಲ್ಲಿ ಇರಬೇಕು ಮನುಷ್ಯ. ಏನಾದ್ರೂ ಒಂದು ಕೆಲಸ ಮಾಡ್ತಾ ಇದ್ರೆ ಅದು ದೇಶಕ್ಕೋಸ್ಕರ ಅನುಕೂಲ ಆಗುತ್ತೆ. ನಮ್ಮ ನರೇಂದ್ರ ಮೋದಿಜಿ ಅವರು ಇದನ್ನು ಕೇಳಿದ್ರ, ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತೇಳಿ ನಮ್ಮ ದೇಶಕ್ಕೋಸ್ಕರ ಹಗಲು ರಾತ್ರಿ ಹೆಂಗೆ ನಮ್ಮ ಮಿಲಿಟರಿ ಭಾರತೀಯ ಸೈನಿಕರು ದುಡಿತಾ ಇದ್ದಾರೋ ಆ ಥರ ನಮ್ಮ ದೇಶಕ್ಕೋಸ್ಕರ ಇವತ್ತು ವಿಶ್ವಗುರು ಅಮೇರಿಕ ಇವತ್ತು ನಮ್ಮನ್ನು ನೋಡಂಗಾಗೈತೆ, ಚೈನಾದವ್ರು ನಮ್ಮನ್ನು ನೋಡಂಗಾಗೈತೆ. ಇವತ್ತು ನಮಗೆಲ್ಲ ಈಗಿನ ಯುವ ಪೀಳಿಗೆಗೆ ಗೊತ್ತಾಗುತ್ತೆ, ನಮಗೆಲ್ಲ ವಯಸ್ಸಾಗಿರೋದು ಗೊತ್ತಾಗಿಲ್ಲ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೋದಿಜಿಯವರು ನಮ್ಮ ಭಾರತೀಯರಿಗೆ ಎಲ್ಲೇ ಇದ್ರೂ ಸಹ ರಕ್ಷಣೆಯನ್ನು ಕೊಟ್ಟು ಇವತ್ತು ನಮ್ಮ ದೇಶವನ್ನು ಸಮೃದ್ಧ ಸಮೃದ್ಧತೆ ಅಭಿವೃದ್ಧಿ ಪಥದತ್ತ ಇವತ್ತು ವಿಶ್ವದ ಮೂರನೇ ಆರ್ಥಿಕ ವ್ಯವಸ್ಥೆ ಹತ್ರ ಕೊಂಡೋಗ್ತಾ ಇದ್ದಾರೆ. ನಾವೆಲ್ಲರೂ ಅದನ್ನು ಅರ್ಥ ಮಾಡ್ಕೋಬೇಕು. ಮೋದಿಜಿಯವರಿದ್ರೆ ನಾವು ಉಳಿಯೋಕ್ಕೆ ಸಾಧ್ಯ ಅಂತೇಳಿ ನಾನು ಎಲ್ಲರಿಗೂ ಮನವರಿಕೆಯನ್ನು ಮಾಡ್ತಾ ಈ ಕ್ಯಾಂಪು ತುಂಬ ಯಶಸ್ವಿಯಾಗಿ ನಡೀಲಿ. ಈ ಕ್ಯಾಂಪನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಈ ನಮ್ಮ ಲಕ್ಷ್ಮೀಕಾಂತ್ ಗೌಡರಾಗಿರ್ಬೋದು, ರಂಗನಾಥಣ್ಣ ಆಗಿರ್ಬೋದು, ತೇಜೇಶ್ವರ ಆಗಿರ್ಬೋದು, ನಮ್ಮ ಯೋಗೇಶ್ ಆಗಿರ್ಬೋದು, ಆ, ನಮ್ಮ ಮುನ್ರಾಜ್ ಸರ್ ಆಗಿರ್ಬೋದು, ಆ, ನಮ್ಮ ಪುಷ್ಪವತಿ ಆಗಿರ್ಬೋದು, ಕಾವೇರಮ್ಮನವರಾಗಿರ್ಬೋದು, ನಿಮ್ಗೆಲ್ಲರೂ ದೇವರು ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ. ಮುಂದಿನ ದಿನದಲ್ಲಿ ಈ ಥರ ಕ್ಯಾಂಪ್ಗಳನ್ನು ಮಾಡಿ ಚಿದಾನಂದ ಗೌಡರು ಯಾವಾಗಲೂ ನಿಮಗೆ ಜೊತೆಗಿರ್ತಾರೆ. ಅವರು ನಮ್ಮ ತಾಲೂಕಿನ ಒಂದು ಆಸ್ತಿ ಅಂತೇಳಿ ಮತ್ತೊಮ್ಮೆ ನಾನು ಆ ಮಂಜುನಾಥ ಸ್ವಾಮಿನಲ್ಲಿ, ಆ ಆಂಜನೇಯ ಸ್ವಾಮಿನಲ್ಲಿ ಮನಪೂರ್ವಕವಾಗಿ ಮತ್ತೊಮ್ಮೆ ಪ್ರಾರ್ಥಿಸಿಕೊಳ್ಳುತ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ನನಗೆ ಚಿಕ್ಕನಹಳ್ಳಿ ಎಲ್ಲ ಗ್ರಾಮಸ್ಥರು ಇಲ್ಲಿ ಕರೆದು ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ಮತ್ತು ಎಲ್ಲ ಈ ಶಿಕ್ಷಕರ ಶಾಲಾ ಸಿಬ್ಬಂದಿ ವರ್ಗಕ್ಕೆ ಮತ್ತೊಮ್ಮೆ ನಮಸ್ಕರಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.